ಅಲ್ಲ, what is that they want to do? What is that they want to prove? ಏನೋ ಮುಸ್ಲಿಂ ವಿರುದ್ಧವಾಗಿ ಮಾತನಾಡಿದ ತಕ್ಷಣ ಲೀಡರ್ಶಿಪ್ ಬಿಟ್ರೆ ಏನಿದೆ ಇವ್ರ ಹತ್ರ? ಈಗ ಮುಸ್ಲಿಂ ವಿರೋಧಿ ಮಾತಾಡ್ಬಿಟ್ರೆ ಈಗ ಆಯ್ತು, ಇಷ್ಟೆಲ್ಲ ಮಾತಾಡ್ತಾರೆ. ಇಂಡಿಯಾ pakistan ಮ್ಯಾಚ್ ಮಾಡ್ತಾ ಇದಾರೆ, ನಾಚಿಕೆ ಆಗಲ್ವಾ ನಿಮಗೆ? ಇವತ್ತು ಇಂಡಿಯಾ pakistan ಮ್ಯಾಚ್ ಆಗ್ತಾ ಇದೆ ಅಲ್ಲ, ಮತ್ತೆ ಇದು ಯಾಕೆ ಮಾಡ್ತಿದ್ದೀರಿ ನೀವು? ಎಲ್ಲ ಸ್ಪೋರ್ಟ್ಸ್ಗಳು ಬೇಡ, ಇಂಡಿಯಾ pakistan ಮ್ಯಾಚ್ ಆಡ್ಬೋದಾ ನೀವು?
ನೀವು ಕೇಳೋದು ತಪ್ಪಲ್ಲ.
ಆಡಿಸ್ತಾ ಇದೀರಿ. ಕೇಳಿದೆ ನಿಮಗೆ, ಖೂನ್ ಕಾ ಬದಲ ಪಾನಿ, ಪಾನಿ ಕಾ ಬದಲ ಖೂನ್ ಅಂತ ಹೇಳಿದ್ರಿ. ಯಾರಿಗೆ ಅರ್ಜೆನ್ಸಿ ಇದೆ? ಏಷ್ಯಾ ಕಪ್ pakistan ಇಂಡಿಯಾ ಆಡ್ಬೇಕಂತ ಯಾರಿಗೆ? ನಿಮ್ಗೆ ಏನ್ ಬೇಕಂತ ನೀವು ಮಾಡ್ಬಿಡ್ಬೋದು. ಇವ್ರು ಮಾಡಿದ್ರೆ ಗ್ರೇಟ್, ಬೇರೆ ಯಾರು ಏನ್ ಮಾಡ್ಬಾರ್ದು. pakistan ಜೊತೆ why are you playing to play match? Is it more important today? Pahalgam ಆಗಿನ ಮೂರು ತಿಂಗಳೂ ಆಗಿಲ್ಲ, ನಾಲ್ಕು ತಿಂಗಳೂ ಆಗಿಲ್ಲ ತಾನೆ?
ಸರ್, ಯಾರು ಆರ್ಗನೈಸ್
ಬೈಕಾಟ್ ಮಾಡ್ಬಾರ್ದು, ನಿಮ್ ಕೈಗೆ ಏನ್ ಬೈಕಾಟ್ ಮಾಡಕ? ಸುಮ್ಮನೆ ಬಂದು ಹೇಳ್ಬಿಟ್ರಲ್ಲ, ನೀವು ಏನ್ ಬೇಕಿದ್ ಹೇಳಿದ್ರೆ ತೋರಿಸ್ಬಿಟ್ಟು ಟಿವಿಯಾಗ ಹೇಳ್ಬಿಟ್ರೆ ಹೋಗ್ಬಿಡ್ಬೋದಾ ಇವರು? ನಿಮ್ ಇಂಟ್ರೆಸ್ಟ್ ಏನ್ ಬೈಕಾಟ್ ಮಾಡಿ ಹೋಗ್ಬಾರ್ದು. ಒಂದು ಏಷ್ಯಾ ಕಪ್ ಮಾಡಿದ್ರೆ ಏನಾಗದಿತ್ತೆ? ಏಷ್ಯಾ ಕಪ್ ಬೈಕಾಟ್ ಮಾಡ್ಬೇಕು. Pakistan is playing, will not come and play ಅನ್ಬೇಕು, ಅದಕ್ಕೇನ್ ತಪ್ಪಿದೆ? ಸೊ what? ಒಂದು ಏಷ್ಯಾ ಕಪ್ ಮಾಡಿದ್ರೆ ಯಾರಿಗೆ ಲಾಸ್ ಇದೆ? ಯಾರಿಗೆ ಲಾಸ್ ಯಾರಿಗಿದೆ?
ಎದುರ್ಕೊಂಡು ಹೋದ್ರು ಅಂತ ತಿರ್ಗಾ ಅವರೇ ಇದು ಮಾಡ್ತಾರೆ. ನಮ್ಮ ತಿರ್ಗಾ ಲೀಡ್ ಆಗೋದು ನಾವು.
ಅಂದ್ರೆ ಯಾರಿಗೆ, ಅಂದ್ರೆ ಯಾರಿಗೆ ಯಾರಿಗಾಗುತ್ತೆ ಅಂತ ಕೇಳಿರೋದು. ಲಾಸ್ ಯಾರಿಗಿದೆ?
ಲಾಸ್ ಲಾಸ್ ಪ್ರಶ್ನೆ ಅಲ್ಲ ಸರ್, ಇದು ಗೇಮ್ ಗೇಮ್ ಥರನೇ ನೋಡಬೇಕು ನಾವು.
ಆಯ್ತು ರೀ, ಮತ್ತೆ ಎಲ್ಲ ಅದೇ ತರ ನೋಡ್ಬೇಕಲ್ಲ. ಸ್ಪೋರ್ಟ್ಸ್ ಅಂದ್ರೆ ಎಲ್ಲ ಸ್ಪೋರ್ಟ್ ಅದೇ ತರ ನೋಡ್ಬೇಕು. ಫಿಲಿಂ ಇಂಡಸ್ಟ್ರಿ ಫಿಲಿಂ ಇಂಡಸ್ಟ್ರಿ ಅದೇ ತರ ನೋಡ್ಬೇಕು. ನಿಮಗೆ ಯಾವ ಬೇಕಾದ್ರೆ ಪಿಕ್ ಅಂಡ್ ಚೂಸ್ ಮಾತಾಡ್ಬಿಡ್ಬೋದಾ?